ಮಲೆನಾಡು ಅಭಿವೃದ್ಧಿ ಮಂಡಳಿಯು 13 ಜಿಲ್ಲೆಗಳ ವ್ಯಾಪ್ತಿಯನ್ನ ಹೊಂದಿದೆ. 65ಕ್ಕೂ ಹೆಚ್ಚು ಶಾಸಕರು, ಸಂಸದರು, ಅಧಿಕಾರಿಗಳನ್ನ ಒಳಗೊಂಡಿದ್ದು ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಕಾರ್ಯವನ್ನ ಮಾಡ್ತೇನೆ ಎಂದು ನೂತನ ಎಂಎಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಆರ್.ಎಂ. ಮಂಜುನಾಥ್ ಗೌಡ ತಿಳಿಸಿದರು. ಮಲೆನಾಡು ಅಭಿವೃದ್ಧಿ ಮಂಡಳಿಯ ಕಚೇರಿಯ ಆವರಣದಲ್ಲಿ ಮಲೆನಾಡು ಅಭಿವೃದ್ಧಿ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಅಧಿಕಾರವನ್ನ ವಹಿಸಿಕೊಂಡು ಮಾತನಾಡಿದ ಅವರು, ಮೊದಲು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಮಲೆನಾಡು ಅಭಿವೃದ್ಧಿ ಮಂಡಳಿ ಸ್ಥಾಪನೆಗೆ ಮುನ್ನುಡಿ ಬರೆದಿದ್ರು. ನಂತರ ಅದು ಬೆಳೆದುಕೊಂಡು ಬಂದಿದೆ. ಸರ್ಕಾರದಿಂದ ಆಗದೇ ಇರುವ ಕೆಲಸಗಳನ್ನ ಈ ಮಂಡಳಿಯಿಂದ ಮಾಡಬಹುದಾಗಿದೆ ಎಂದರು. ಅಧ್ಯಕ್ಷರ ಅಧಿಕಾರ ಹೆಸರಿಗೆ ಮಾತ್ರವಲ್ಲ, ಇದನ್ನ ನಿಭಾಯಿಸುವುದು ಸುಲಭದ ಕೆಲಸವಲ್ಲ. ಹತ್ತಾರು ಎಂಎಲ್ಎಗಳು, ಸಂಸದರು ಎಲ್ಲರಿಗೂ ಅನುದಾನ ನೀಡಿ ಅಭಿವೃದ್ಧಿ ಮಾಡಬೇಕಾಗಿದೆ. ಆದರೆ ಪ್ರಸ್ತುತ ಬರಗಾಲದ ಸಂದರ್ಭದಲ್ಲಿ ಜನ ಮೂಲಭೂತ ಸೌಲಭ್ಯಗಳ ಕುರಿತು ಹೆಚ್ಚಿನ ಗಮನ ನೀಡಬೇಕಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನವನ್ನ ತಂದು ಮಲೆನಾಡಿನ ಸಮಸ್ಯೆಗಳ ಕುರಿತು ಪರಿಶೀಲಿಸಿ ಕೆಲಸವನ್ನ ಮಾಡಬೇಕಾಗಿದೆ. ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು.
ಶ್ರೀಕಾಂತ್ ಸರ್ ಅವರು ವಿಶೇಷವಾದ ಮಾಲಾರ್ಪಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ.
ಇದು ಈ ಮಲೆನಾಡು ಅಭಿವೃದ್ಧಿ ಮಂಡಳಿಯ ಪ್ರಾರಂಭ ಸನ್ಮಾನ್ಯ ಬಂಗಾರಪ್ಪನವರು ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಮಲೆನಾಡು ಅಭಿವೃದ್ಧಿ ಮಂಡಳಿಯ ಮಾಡೋದ್ರ ಮೂಲಕ ಮಲೆನಾಡಿನ ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಪರಿಷತ್ತು, ಬೇರೆ ಬೇರೆ ಇಲಾಖೆಗಳಲ್ಲಿ ಆಗದೇ ಇರುವಂತಹ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಒಂದು ವಿಶೇಷ ಕಾರಣಕ್ಕಾಗಿ ಮೊನ್ನೆ ಬಂಗಾರಪ್ಪನವರ ಆಲೋಚನೆ ಈ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರ. ತದನಂತರದಲ್ಲಿ ಬೇಕಾದಷ್ಟು ವಿಚಾರಗಳು ಆಗಿ ಹೋಗಿದ್ದಾವೆ. ಆದರೆ ಈಗ ನಾನು ನನಗೇನು ಅಭಿವೃದ್ಧಿ ಮಂಡಳಿ ಕೊಡಿ, ಬೇರೆ ಕೊಡಿ ಅಂತ ಒಂದು ಸರ್ಕಾರದಲ್ಲಿ ಕೇಳಲಿಲ್ಲ. ನಾನು ಮುಖ್ಯಮಂತ್ರಿಗಳನ್ನಾಗ್ಲಿ, ಆತ್ಮೀಯರಾದ ಉಪಮುಖ್ಯಮಂತ್ರಿ DK ಶಿವಕುಮಾರ್ಗಳನ್ನ ಅವ್ರನ್ನಾಗ್ಲಿ ಕೇಳಲಿಲ್ಲ. ನಾನು ಒತ್ತಾಯ ಮಾಡಿ ಆಗ್ಲೇಬೇಕು. ನಿನ್ನೆ ಚಿಕ್ಕಮಗಳೂರು ಸಿಕ್ಕಿದ್ರು ಅವರು, ಈ ಚಾರ್ಜ್ ತಗೊಂಡೆ ಅಂದ್ರೆ ಇಲ್ಲ, ನಾನು ಬೇಡ ಬೇಡ ನನಗೆ ಅಂತ ಬೇಕು ಅಂತ. ನಾಳೆ ತಗೊಂಡ್ಬಿಟ್ಟು ನಾಳೆ ರಗಳೆ ಕೆಲಸ ನಾಳೆ ಇಟ್ಟಿದ್ವಿ ನಾವು, ಆದ್ರೂ ಕೂಡ ಸುಮ್ಮನೆ ಒಂದು ಹೇಳಿದ್ವಿ ನಾವು. ಅದರಿಂದ ಅವರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರ ವಿಶೇಷ ಪ್ರಯತ್ನದಿಂದ ಮತ್ತು ಜಿಲ್ಲಾ ನಮ್ಮ ಸಚಿವರು ಮಧು ಬಂಗಾರಪ್ಪನವರು, ಎಲ್ಲ ಇಡೀ ಪಕ್ಷ ಪ್ರತಿಯೊಬ್ಬರು ಕೂಡ ಒಂದು ವಿಶೇಷವಾದಂತಹ ವಿಶ್ವಾಸವಿಟ್ಟು ಈ ಒಂದು ಅಧ್ಯಕ್ಷದ ಅಧಿಕಾರವನ್ನು ನನಗೆ ಕೊಟ್ಟಿದ್ದಾರೆ. ಅದನ್ನ ನಿಭಾಯಿಸೋದು ಸುಲಭ ಅಂತ ನಾನೇನು ತಿಳ್ಕೊಂಡಿಲ್ಲ. ತಮಾಷೆಯಾಗಿ ಹೇಳಿದ್ರು ಕೂಡ ಬೇಳೂರು ಗೋಪಾಲಕೃಷ್ಣ ಅವರು ಎಲ್ಲರೂ ಕೂಡ ಅದರ ಅನುಭವ ಇದೆ. ಇವತ್ತಿನ ಆರ್ಥಿಕ ಮುಗ್ಗಟ್ಟಿನ ಸಂದರ್ಭದಲ್ಲಿ ಸರ್ಕಾರ ನಡೆಸದೇ ಸರ್ಕಾರ ಕಷ್ಟದ ಸಂದರ್ಭ. ಆದರೆ ಅತ್ಯಂತ ನುರಿತ ಆರ್ಥಿಕ ತಜ್ಞರಾಗಿ ರಾಜ್ಯದ 15 ಬಾರಿ ಆಯೋಗವನ್ನು ಮಂಡನೆ ಮಾಡಿದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಏಪ್ರಿಲ್ 1 ಅವರ ನಿರೀಕ್ಷೆಯಂತೆ ಆಯೋಗದಲ್ಲಿ ಮತ್ತು ಆದಾಯವನ್ನು ಹೆಚ್ಚು ನಿರೀಕ್ಷೆ ಮಾಡಿಕೊಂಡು ಈ 5 ಗ್ಯಾರಂಟಿಗಳ ಜೊತೆಗೆ.